ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾತಾ ನಾಸ್ತಿ ಪಿತಾ ನಾಸ್ತಿ ನಾಸ್ತಿ ಬಂಧು ಸಹೋದರಃ ಅರ್ಥೋ ನಾಸ್ತಿ ಗೃಹಂ ನಾಸ್ತಿ ತಸ್ಮಾತ್ ಜಾಗೃತ ಜಾಗೃತ ಅಂತೇಳ್ಕಾರ ಆದಿಗುರು ಶಂಕರ ಭಗವತ್ಪಾದರು ಭಾಳ ಸುಂದರವಾಗಿ ನಮಗೆ ಇಲ್ಲಿ ಬೋಧನೆಯನ್ನು ಮಾಡ್ತಾರೆ. ನೋಡಪ್ಪ, ಈ ಲೋಕದ ಯಾತ್ರೆಯನ್ನು ನೀ ಮುಗಿಸಿ ಹೋಗುವಂತಹ ಸಮಯದಲ್ಲಿ ತಾಯಿ ನಿನ್ನ ಜೊತೆ ಬರೋದಿಲ್ಲ, ತಂದೆನೂ ನಿನ್ನ ಜೊತೆ ಬರೋದಿಲ್ಲ, ಬಂಧುಗಳಾಗಲಿ ಮಿತ್ರರಾಗಲಿ ಸಹೋದರರಾಗಲಿ ಯಾರೂ ಇರುವುದಿಲ್ಲ. ನೀ ಗಳಿಸಿದಂಥ ಹಣ ಆಗಲಿ ಅಥವಾ ನೀ ಗಳಿಸಿದಂಥ ಸಂಪತ್ತಾಗಲಿ ಕಟ್ಟಿದಂಥ ಮನೆಯಾಗಲಿ ಯಾವುದು ನಿನ್ನ ಜೊತೆ ಬರೋದಿಲ್ಲ. ಅದಕ್ಕೆ ಹೇ ಮನುಷ್ಯನೇ, ಎಲೇ ಜೀವವೇ, ಎಚ್ಚರವಾಗಿರು ಎಚ್ಚರವಾಗಿರು ಅಂಥೇಳಿ ಬಹಳ ಸುಂದರವಾಗಿ ನಮ್ಮೆಲ್ಲರಿಗೂ ಸಹಿತ ಎಚ್ಚರಿಸ್ತಾರೆ ನೋಡ್ರಿ. ನಾವೇನು ತಿಳ್ಕೊಂಡೇವಂತಂದ್ರೆ, ನನ್ನ ತಂದೆ, ನನ್ನ ತಾಯಿ, ನನ್ನ ಹೆಂಡತಿ, ಮಕ್ಕಳು, ನನ್ನ ಸಂಪತ್ತು ಇದೆಲ್ಲ ನನ್ನ ಜೊತೆನೇ ಇರ್ತೈತಿ, ಶರೀರ ನನ್ನ ಜೊತೆನೇ ಇರ್ತೈತಿ ಅಂತ ನಾವು ತಿಳ್ಕೊಂಡೇವು. ಆದ್ರೆ ಇದು ಯಾವುದು ನಮ್ಮ ಜೊತೆ ಬರೋದಿಲ್ಲ. ಒಂದು ಸಾರಿ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಹುಬ್ಬಳ್ಳಿಗೆ ಬಂದಿದ್ದರು. ಸಿದ್ಧಾರೂಢರಿಗೆ ಭೇಟಿಯಾದರು. ಬರುವಾಗ ಒಂದು ಕಂಬಳಿ ತೊಗೊಂಡು ಬಂದಿದ್ದರು. ಅದನ್ನು ಸಿದ್ಧಾರೂಢರ ಮೇಲೆ ಹಚ್ಚಿದರು. ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ಅವರು ಹಚ್ಚಿದಂತಹ ಆ ಕಂಬಳಿಯನ್ನು ಆರು ತುಂಡು ಮಾಡಿ ಹರಿದ್ರಂತ. ಒಂದನ್ನು ನೀರಾಗ ಚೆಲ್ಲಿದರು, ಒಂದನ್ನು ಆಕಾಶದೊಳಗೆ ತೂರಿದರು, ಒಂದನ್ನು ಮಣ್ಣಾಗ ಮುಚ್ಚಿದರು, ಒಂದಕ್ಕೆ ಬೆಂಕಿ ಹಚ್ಚಿದರು, ಇನ್ನೊಂದನ್ನು ಗಿಡಕ್ಕೆ ತೂಗು ಹಾಕಿದರು. ಆರನೇದಿತ್ತಲ್ಲ ಅದನ್ನು ಲಂಗೋಟಿ ಮಾಡಿ ಹಾಕ್ಕೊಂಡ್ರಂತ.
ಅಲ್ಲಿದ್ದಂಥ ಭಕ್ತರು, ಇದೇನಪ್ಪ ಸದ್ಗುರು ನಾಗಲಿಂಗ ಮಹಾಸ್ವಾಮಿಗಳು ಹಾಕಿದಂಥ ಈ ಒಂದು ಉಡುಗೊರೆಯನ್ನು ಪೂರ್ಣವಾಗಿ ಸ್ವೀಕಾರ ಮಾಡಲಾರ್ದ ಹಿಂಗ್ಯಾಕೆ ಮಾಡಿದ್ರಿ ಅಂತ ಕೇಳಿದ್ರಂತ. ಆವಾಗ ನಾಗಲಿಂಗ ಮಹಾಸ್ವಾಮಿಗಳ ಹೇಳ್ತಾರೆ ಏನಂದ್ರೆ, ಸಿದ್ಧಾರೂಢ ಏನು ಮಾಡಿದಾನಂದ್ರೆ, ಈ ಒಂದು ಜಗತ್ತಿನೊಳಗೆ ಹುಟ್ಟಿದಂಥ ಈ ಶರೀರ ಪಂಚಭೂತಗಳ ಪಂಚೀಕರಣಗೊಂಡು ಹುಟ್ಟೈತಿ. ಅದರ ಆಯಸ್ಸು ತೀರಿದ ನಂತರ ಆಕಾಶದ ಭಾಗ ಆಕಾಶಕ್ಕೆ, ನೀರಿನ ಭಾಗ ನೀರಕ್ಕೆ ನೀರಿಗೆ, ಅಗ್ನಿಯ ಭಾಗ ಅಗ್ನಿಗೆ, ಭೂಮಿಯ ಭಾಗ ಭೂಮಿಗೆ, ವಾಯುವಿನ ಭಾಗ ವಾಯುವಿಗೆ ಹರಿದು ಹಂಚಿ ಹೋಗತೈತಿ. ಶರೀರ ಮಾಯಾಗಿ ಹೋಗತೈತಿ. ಆದ್ರೆ ಕಡೀಕ ಹಾಕೊಂಡಂಥ ಒಂದು ಲಂಗೋಟಿ ಅಂದ್ರೆ ಕೀರ್ತಿ. ಅಸ್ಥಿರಂ ಧನ ಸಂಪದಂ ಅಸ್ಥಿರಂ ಯೌವನಂ ಅಸ್ಥಿರಂ ಪುತ್ರದಾರಾಧ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳ್ಕಾರ ಹೆಂಗೆ ಸುಭಾಷಿತಕಾರರು ಹೇಳ್ತಾರ. ನೀ ಭಾಳ ಚಂದದಿ, ಯೌವನ ಐತಿ, ಅಸ್ಥಿರ ಐತಿಪ. ನಿನ್ನ ಬಂಧು ಬಳಗ ಅಸ್ಥಿರಪ. ಮತ್ತು ಭಾಳ ಸಂಪತ್ತೈತಿ, ಅದು ಸಹಿತ ಅಸ್ಥಿರ. ನಾ ಆರೋಗ್ಯದಿಂದ ಜೀವಂತದೇನೆ, ಇದು ಅಸ್ಥಿರ. ಏನು ನೀ ಮಾಡಿದೆಯಲ್ಲ ಇದೆಲ್ಲ ಅಸ್ಥಿರಣ ಐತಿ. ಸ್ಥಿರ ಒಂದ ಯಾವುದಪ್ಪ ಅಂದ್ರೆ ಧರ್ಮ ಮತ್ತು ಕೀರ್ತಿ. ಅದಕ್ಕೆ ಇದನ್ನು ಎಚ್ಚರ ಇಟ್ಕೊಂಡು ನೀ ಜೀವನವನ್ನು ಮಾಡಿದಿಪ್ಪ ಅಂದ್ರೆ ನೀ ಮುಕ್ತನಾಗತಿ. ಮತ್ತು ನೀ ಈ ಲೌಕಿಕ ವಿಷಯಗಳಿಗೆ ಅಂಟಿಕೊಂಡು ಇವ ಸತ್ಯ ಅಂತ ಹೇಳಿ ತಿಳ್ಕೊಂಡಿಪ್ಪ ಅಂದ್ರೆ ಭವಬಂಧನದೊಳಗೆ ಸಿಲುಕಿ ಮುಂದೆ ಮರುಜನ್ಮದೊಳಗೆ ಪಡಲಾರದ ಕಷ್ಟವನ್ನು ಪಡ್ತಿ. ಯಾವುದೋ ಜನ್ಮದ ಕರ್ಮದ ಫಲವಾಗಿ ಮತ್ತೆ ಹುಟ್ಟಿ ಬಂದಿದಿ, ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ನಿನಗೆ ಗುರುವಿನ ದರ್ಶನವಾಗ್ಯದ. ಆ ಗುರುವಿಗೆ ಶರಣಾಗಿ ಚತುರ್ವಿಧ ಸೇವೆಯನ್ನು ಮಾಡಿ ನೀ ಏನು ಮಾಡಪ್ಪ ಅಂದ್ರೆ ಸತ್ಯವನ್ನು ಅರಿತು ಮುಕ್ತನಾಗಪ್ಪ ಅಂತ. ಸಿದ್ಧಾರೂಢರು ಏನು ಮಾಡಿದ್ರಂತಂದ್ರೆ ಲೋಕ ಸಂಚಾರವನ್ನು ಮಾಡಿದರು.
ಅವರು ತಮ್ಮ ಉಸಿರು ಉಸಿರು ಇರುವವರೆಗಿನೂ ಸಹಿತ ಸತ್ಯದ ಬೆನ್ನನ್ನು ಹತ್ತಿದರು. ಹಾಗಾಗಿ ಅವರು ನಡೆದಾಡುವ ದೇವರಾದರು, ಪ್ರತ್ಯಕ್ಷ ಶಂಕರರಾದರು, ಪರಮೇಶ್ವರರಾದರು. ಹೇಳ್ತಾರಲ್ಲ ಏನಂತಂದ್ರೆ, ಮಡಿವಾಳೇಶ್ವರ ಮಹಾಯೋಗಿ ನಮ್ಮೆಲ್ಲರನ್ನು ಒಲಿವ, ಭಕ್ತಿಯಿಂದ ಮನದಲ್ಲಿ ನೆನೆಯುತ್ತಿರಿ ಕರುಣೆ ಮಳೆಯ ಕರೆವ ಅಂತ ಹೇಳ್ಕಾರ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸಾಕ್ಷಾತ್ ವೀರಭದ್ರೇಶ್ವರನ ಅವತಾರ. ಯಾರು ಭಕ್ತಿಯಿಂದ ಆ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ನಂಬುತ್ತಾರ ಅವ್ರ ಮ್ಯಾಲ ಕರುಣೆಯ ಮಳೆಯನ್ನು ಕರೀತಾರ, ಸುರಿಸಿಬಿಡ್ತಾರೆ. ಅಂತಹ ಮಹಾತ್ಮರನ್ನು ಭೇಟಿ ಆಗ್ಬೇಕಂತ ಹೇಳಿ ಸಿದ್ಧಾರೂಢರು ಗರಗಕ್ಕೆ ಬಂದಿದ್ದರು. ಗರಗದೊಳಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸರ್ವಜ್ಞ ಮೂರ್ತಿಗಳಿದ್ದರು. ಸಿದ್ಧಾರೂಢರು ಬರ್ತಾರಂಥೇಳಿ ತಿಳ್ಕೊಂಡು ದಿಗಂಬರರಾಗಿದ್ದಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಲಂಗೋಟಿ ಹಾಕೊಂಡು ಕುಂತಿದ್ರು. ತಮ್ಮ ಶಿಷ್ಯನಿಗೆ ಹೇಳಿದ್ರು ಏನಂದ್ರೆ, ಇವತ್ತು ನನ್ನ ಭೆಟ್ಟಿಯಾಗಿ ಒಬ್ಬ ಮನುಷ್ಯ ಬರ್ತಾನಪ್ಪ ಅಂತ ಹೇಳ್ಕಾರ. ಯಪ್ಪ, ನಾವು ಮನುಷ್ಯರಲ್ಲನ ಅಂತ ಹೇಳ್ಕಾರ. ಗಂಟೆಪ್ಪ ಕೇಳಿದಾಗ, ನೀವು ಮನುಷ್ಯ ರೂಪದ ಪಶುಗಳಪ್ಪ ಅಂಥೇಳಿ ಉದ್ಗಾರ ತೆಗೆದಿದ್ದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಗರಗದ ಮಠದ ಬಾಗಿಲದಾಗ ಬಂದು ಸಿದ್ಧಾರೂಢರು ನಿಂತಾರ. ಪಲ್ಲಂಗಿನ ಮೇಲೆ ಮಲ್ಕೊಂಡಂಥ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಯಾರಪ್ಪ ನೀನು ಅಂತ ಕೇಳ್ತಾರೆ. ಸಿದ್ಧಾರೂಢರು ಎಷ್ಟೊಂದು ಸರಳವಾದ ಉತ್ತರವನ್ನು ಕೊಟ್ರಂದ್ರೆ, ಯಪ್ಪ ನಾನು ಯಾರು ಅಂತ ಹೇಳಿ ತಿಳ್ಕೋಬೇಕಂತ ಹೇಳಿ ನಿಮ್ಮ ಹಂತಕ್ಕೆ ಬಂದೇನ್ರಿ ಅಂತ ಉತ್ತರ ಕೊಟ್ಟರು. ನೋಡ್ರಿ, ಎಂಥ ಒಂದು ಸರಳತೆ, ಎಂಥ ಒಂದು ಸೌಜನ್ಯತೆ. ಇದು ಯಾರಿಗಾರ ಸಿಕ್ಕಿತ್ತೇನ? ಸಿಗಲಾರ್ದಂಥದ್ದು. ನಿಜವಾದ ಜ್ಞಾನಿಗೆ ಮಾತ್ರ ಸಿಗ್ತೈತಿ. ನಮ್ಮೊಳಗೆ ಸ್ವಲ್ಪ ಏನು ಇರೋದಿಲ್ಲ ಕರೆ, ಅಹಂಕಾರ ಎಷ್ಟಿರ್ತೈತಿ, ನಾ ಅನ್ನುವ ಭಾವ ಎಷ್ಟು ತುಂಬಿರ್ತೈತಿ. ಸಿದ್ಧಾರೂಢರ ಹಂತಕ್ಕೆ ಎಲ್ಲ ಇತ್ತು, ಆದ್ರೆ ಒಂದಿಷ್ಟನೂ ಸಹಿತ ನಾ ಅನ್ನುವಂಥ ಭಾವ ಅವರೊಳಗೆ ಉಳಿದಿದ್ದಿಲ್ಲ.
ಸಿದ್ಧಾರೂಢರನ್ನು ವಿಶೇಷವಾಗಿ ಪ್ರೀತಿ ಮಾಡಿದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಮೂರು ತಿಂಗಳ ಪರ್ಯಂತರವಾಗಿ ಗರಗದೊಳಗನ ಉಳಿದರು. ಸಿದ್ಧಾರೂಢರು ನಿಜಗುಣ ಶಾಸ್ತ್ರವನ್ನು ಹೇಳ್ತಿದ್ರು ಮಡಿವಾಳೇಶ್ವರ ಮಹಾಸ್ವಾಮಿಗಳ ಮುಂದೆ. ಆವಾಗ ಸಿದ್ಧಾರೂಢರನ್ನು ಕುರಿತು ಮಡಿವಾಳೇಶ್ವರರು ಹೇಳ್ತಿದ್ರಂತೆ ಏನಂದ್ರೆ, ಸಿದ್ಧ, ಹುಗ್ಗಿ ಹಂಡೆದಾಗಿದ್ದರೂ ಅದರ ರುಚಿ ಗೊತ್ತಾಗೋದಿಲ್ಲ, ಹುಗ್ಗಿ ಹೊಟ್ಯಾಗ ಹೋದರೂ ಅದರ ರುಚಿ ಗೊತ್ತಾಗೋದಿಲ್ಲಪ್ಪ, ನಾಲ್ಗಿ ಮೇಲೆ ಇದ್ದಾಗ ಮಾತ್ರ ಅದರ ರುಚಿ ಗೊತ್ತಾಕತಿ. ನೀನು ಹೇಳುದ್ಲೆ ಕುಂತಿಪ್ಪ ಅಂದ್ರೆ ಹಂಡೆದಾಗಿನ ಹುಗ್ಗಿ ಆಕ್ಕತಿ, ನೀ ಹೇಳಿ ಮುಗಿಸಿದಿಪ್ಪ ಅಂದ್ರೆ ಹೊಟ್ಯಾಗಿನ ಹುಗ್ಗಿ ಆಕ್ಕತಿ, ನೀ ಹೇಳಿ ಕುಂತ ಇದ್ದಿಪ್ಪ ಅಂದ್ರೆ ನಾಲಿಗೆ ಮೇಲಿನ ಹುಗ್ಗಿ ಆಕ್ಕತಿಪ್ಪ. ಅದಕ್ಕೆ ಈ ನಿಜಗುಣ ಶಾಸ್ತ್ರದೊಳಗೆ ಇಷ್ಟೊಂದು ಸುಖ ಐತೆ ಅಂತ ನನಗೆ ಗೊತ್ತಿದ್ರೆ ಕಾಶಿ ಕಡೆ ಮುಖ ಮಾಡಿ ಮೂತ್ರ ವಿಸರ್ಜಿಸ್ತಿರ್ಕಿಲ್ಲಪ್ಪ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನ ಗುಣಗಾನ ಮಾಡಿದರು. ಸಿದ್ಧಾರೂಢರು ಒಂದು ಸಾರಿ ಏನಾಗಿತ್ತು, ಗರಗದೊಳಗಿದ್ದಾಗ ಅಲ್ಲೇ ತುಪ್ರಿ ಹಳ್ಳ, ಹಳ್ಳದೊಳಗೆ ಸ್ನಾನಕ್ಕಂತ ಹೋಗಿದ್ರು. ಮಡಿವಾಳೇಶ್ವರ ಮಹಾಸ್ವಾಮಿಗಳು ತಮ್ಮ ಗುರುಮಠ ಮಲ್ಕೊಳ್ಳುವಂಥ ಜಾಗ ಹೊರಗೆ ಬಂದು ಕುಂತ ಮೊಣಕಾಲು ಬಾತಿತ್ತು, ನೆಳ್ಳಾಕತ್ತಿದ್ರು. ನಾನು ಬದುಕುದಿಲ್ರೋ ಇನ್ನು, ನಾ ಬದುಕುದಿಲ್ಲ ಅಂತಿದ್ರಂತ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಆವಾಗ ಸಿದ್ಧಾರೂಢರು ಬಂದರು, ಎಲ್ಲ ಭಕ್ತರು ಕೂಡಿದ್ರು. ಭಕ್ತರು ಕೇಳ್ತಾರೆ, ಯಪ್ಪ ಏನಾಗೈತೆ ನಿಮ್ಮ ಕಾಲಿಗೆ ಅಂಥೇಳಿ. ಇಲ್ಲಪ್ಪ, ನನಗೊಂದು ವಿಚಿತ್ರವಾದಂಥ ಹುಣ್ಣಾಗೈತೆ ಕಾಲಿಗೆ, ನಾ ಏನು ಬದುಕುವುದಿಲ್ಲ ಅಂದರು. ಯಪ್ಪ ನೀವು ಇನ್ನೂ ಬದುಕಬೇಕು ಅಂತ ಭಕ್ತರು ಹೇಳ್ತಿದ್ರು. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ ಏನಂದ್ರೆ, ನಾ ಬದುಕಬೇಕಂದ್ರೆ ನನ್ನ ಕಾಲಿಗಾದಂಥ ಈ ಹುಣ್ಣನ್ನು ಯಾರಾದರೂ ನೆಕ್ಕಬೇಕಪ್ಪ, ಯಾರು ನೆಕ್ತಿರೋ ಅವರು ಸಾಯ್ತೀರಿ, ನಾ ಬದುಕ್ತೀನಿ ಅಂತರಂತರು. ಆವಾಗ ಎಲ್ಲರೂ ಒಂದೊಂದು ನೆವ ಮಾಡಿ ಹಿಂದೆ ಸರಿದ್ರು. ನನ್ನ ಮದುವೆ ಈಗಾಗೈತಂತ ಒಬ್ಬ ಅಂದ, ನನ್ನ ತಾಯಿ ಮತ್ತು ತಂದೆ ಮುದುಕರದಾರಂತ ಒಬ್ಬ ಹೇಳಿದ, ನಾ ಊರು ಮಂದಿಗೆ ಭಾಳ ಸಾಲ ಕೊಟ್ಟೇನ್ರಪ್ಪ ಅಂತ ಒಬ್ಬ ಹೇಳಿದ. ಹಿಂಗೆ ಅನೇಕ ವಿಚಾರಗಳನ್ನು ಹೇಳಿ ಹಿಂದೆ ಸರಿದ್ರು.
ಅಲ್ಲಿ ನಿಂತಹ ಸಿದ್ಧಾರೂಢರು ಮಡಿವಾಳೇಶ್ವರ ಮಹಾಸ್ವಾಮಿಯ ಮೊಣಕಾಲನ್ನು ನೆಕ್ಕಿ ಬಿಟ್ಟಿದ್ರಂತ. ಆ ಮೊಣಕಾಲಿನ ಮೇಲೆ ಏನು ಮಾಡಿದ್ರು ಮಡಿವಾಳೇಶ್ವರ ಮಹಾಸ್ವಾಮಿ, ಕರ್ಕಿ ಬೆಲ್ಲ ಇಟ್ಕೊಂಡಿದ್ರು. ಅದು ಈ ಒಂದು ಶರೀರದ ತಾಪಮಾನಕ್ಕೆ ಕರಗಿ ಸೋರಾಕತ್ತಿತ್ತದು. ಅದನ್ನೆಲ್ಲ ನೆಕ್ಕಿ ಮುಗಿಸ್ಬಿಟ್ರು. ಆವಾಗ ಸಿದ್ಧಾರೂಢರಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಮಾಡ್ತಾರೆ. ಸಿದ್ಧಾರೂಢ, ನಿನ್ನ ಗುರುಗಳಾದಂಥ ಗಜದಂಡ ಮಹಾಸ್ವಾಮಿಗಳು ಸಿದ್ಧಾರೂಢ ಅಂತ ಹೇಳಿಕರ ನಿನಗೇನು ನಾಮಕರಣ ಮಾಡಿದರು, ಅದು ಸತ್ಯವಾದಂಥ ಮಾತಪ್ಪ. ನಿಜವಾಗಿಯೂ ನೀನು ಆರೂಢನಪ್ಪ, ಆರೂಢ ಸಿದ್ಧಾರೂಢನಪ್ಪ ಅಂತ ಹೇಳಿಕಾರ ವಿಶೇಷವಾಗಿ ಸಿದ್ಧಾರೂಢರಿಗೆ ಆಶೀರ್ವಾದ ಮಾಡಿದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಇಬ್ಬರು ಹಂಗೆ ಮುಂಜಾನೆ ಸಾಯಂಕಾಲ ವಾಯುವಿಹಾರಕ್ಕಂತೇಳಿಕಾರ ಹೋಗ್ತಿದ್ರು ಅವ್ರು ಅಡ್ಡಾಡ್ಕೋತ ಮಠದಿಂದ ತಡಕೋಡದ ಕಡೆ ಹೋಗಿದಾರ. ಅಲ್ಲಿ ಒಂದು ಮನೆ, ಆ ಮನೆ ಕಟ್ಟಿ ಮ್ಯಾಲೆ ಕೆಲವು ಜನ ಕಿಡಿಗೇಡಿಗಳು ಕುಂತಿದ್ದರ್ರಿ. ದೂರಿನಿಂದ ಬರುವಂತಹ ಮಡಿವಾಳೇಶ್ವರರನ್ನು ಸಿದ್ಧಾರೂಢರನ್ನು ನೋಡಿದರು. ಇವರೇನೋ ಭಾಳ ಶಕ್ತಿವಂತರದಾರಂತ, ಇವ್ರ ಶಕ್ತಿ ಎಷ್ಟೈತೆ ನೋಡು ನಿಂದ್ರಂಥೇಳಿ ಒಬ್ಬನ್ನ ಸತ್ತವ್ರ ಹಂಗೆ ಮಾಡಿ ಅಲ್ಲೇ ಮಲಗಿಸಿದರು. ಉಳ್ದವ್ರು ನಾಲ್ಕು ಮಂದಿ ಬಡ್ಕೊಂಡು ಬಡ್ಕೊಂಡು ಅಳ್ತಿದ್ರಂತ, ನಮ್ಮನ್ನು ಬಿಟ್ಟು ಯಾಕೆ ಹಾದಿ, ಯಾಕೆ ಸತ್ತಿ ಅಂತ ಹೇಳಿಕಾರ. ಆವಾಗ ಸಿದ್ಧಾರೂಢರು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಅವ್ರು ನೋಡ್ಕೊಂತ ದಾಟಿ ಹೋದರು. ಸ್ವಲ್ಪ ಮುಂದೆ ಹೋದ್ಮೇಲೆ ಅಳ್ಕೊಂತೇನೋ ಕುಂತಿದ್ರು. ಅವ್ರು ನಾಲ್ಕು ಮಂದಿ ಓಡಿ ಮಹಾತ್ಮರ ಹಂತಕ್ಕೆ ಹೊಕ್ಕಾರ. ಹೋಗಿ ಮತ್ತು ನಿಮಗೆಲ್ಲ ಗೊತ್ತಾಕೈತಂತ, ಜೀವಂತಿದ್ದವ ಸತ್ತಂಗೆ ಮಲ್ಕೊಂಡಿದ್ದೆ ನಿಮಗೆ ಗೊತ್ತಾಗಲಿಲ್ಲನ ಅಂತ ಕೇಳಿದ್ರು ಅವರು. ಹೀಯಾಳಿಸಿದರು, ನಿಂದಾ ಮಾಡಿದರು ಗುರುಗಳದಿಬ್ಬರದು. ಮಡಿವಾಳೇಶ್ವರ ಮಹಾಸ್ವಾಮಿಗಳಂದರು, ಅವ ಜೀವಂತದಾನಂಥೇಳಿ ನಿಮ್ಗೆ ಯಾರು ಹೇಳ್ರು ಪುಣ್ಯಾತ್ಮರ್ಯ ಅಂದರು. ಅಷ್ಟು ಅನ್ಗುಡ್ದ ಓಡಿ ಹೋಗಿ ನೋಡ್ತಾರ, ಏನು ಸತ್ತಂಗೆ ಮಲ್ಕೊಂಡಿದ್ದ, ಖರೇನ ಸತ್ತು ಹೋಗಿದ್ದ. ಆವಾಗ ತಾವು ಮಾಡಿದಂಥ ತಪ್ಪಿನ ಅರಿವಾಗಿ ಮತ್ತು ಓಡಿ ಬಂದ ನಾಲ್ಕು ಜನ ಪಶ್ಚಾತ್ತಾಪಪಟ್ಟು ಸಿದ್ಧಾರೂಢರನ್ನ ಮಡಿವಾಳಜ್ಜವರನ್ನ ಪರಿಪರಿಯಾಗಿ ಬೇಡಿಕೊಂಡ್ರು, ಕ್ಷಮಾ ಮಾಡ್ರ ಅಂತ ಹೇಳ್ಕಾರ.
ಮಡಿವಾಳಜ್ಜವ್ರು ಅಂತಿದ್ರಂತ, ಸಿದ್ಧ ಅವರು ಮಾಡಿದ ಕರ್ಮಕ್ಕೆ ಪಾಪಕ್ಕೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಯದ, ನೀ ಏನು ಹೇಳಕ್ಕೆ ಹೋಗಬೇಡ ಅಂತಿದ್ರಂತ. ಆವಾಗ ಸಿದ್ಧಾರೂಢರು, ಇಲ್ಲಪ್ಪ, ತಪ್ಪು ಮಾಡಿದ ಅರಿವು ಮೂಡಿ ಕ್ಷಮಾ ಬೇಡಿದಾರಂದ ಮೇಲೆ ಶಿಕ್ಷೆ ಯಾಕ್ರಿ, ನಿಮ್ಮ ಕೃಪಾ ಆಗಬೇಕಪ್ಪ ಅಂತಂದ್ರಂತ. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಾರೆ, ನೋಡ್ರಪ್ಪ, ಸಿದ್ಧಾರೂಢ ಎಷ್ಟು ದಯಾಮೂರ್ತಿ ಅದಾನ, ಅವನ ಬಾಯಲ್ಲಿ ದುಃಖ ಆಗಬಾರ್ದು ಅಂಥೇಳಿ ಬಂದೈತಂದ ಮೇಲೆ ಅವನಿಗೇನಾಗಿಲ್ಲ ಹೋಗ್ರಲಿ ಎಬ್ಸೋಗ್ರಿ ಅಂದ್ರಂತ. ಹೋಗಿ ನೋಡೋ ಮಟ್ಟ ಅಂದ್ರೆ ಏನು ಹೆಣ ಮಲಕ್ ಸತ್ತಿತ್ತು, ಹೆಣ ಬಿದ್ದಿತ್ತು, ಹೊಳ್ಳಿ ಜೀವಂತ ಆಗಿತ್ತಂತ. ಇವ್ರಕ್ಕ ಏನಂತೇಳಿ ಕರೆದ್ರಂದ್ರೆ ಪೂರ್ಣಾವತಾರಿಗಳು, ಪೂರ್ಣಾವತಾರಿಗಳು ಅಂತ ಕರೆದ್ರು. ಅವ್ರು ಹೆಂಗಿರ್ತಾರಂದ್ರೆ ಅವ್ರಿಗೆ ಬೇಕಂದ್ರೆ ಮರಣವನ್ನು ಕೊಡ್ತಾರೆ, ಅವರಿಗೆ ಬೇಕಂದ್ರೆ ಸತ್ತಿದ್ದಕ್ಕೆ ಹೊಳ್ಳಿ ಮರುಪ್ರಾಣವನ್ನು ಕೊಡ್ತಾರೆ ನೋಡ್ರಿ. ಸುಖ ದುಃಖಾಚಿ ಊನ ಸಾವಳಿ ತೂಚ ಜಾನಿವ ವೇಳೋ ವೇಳಿ ತುಜಾ ಕೃಪೇಚ ಪಂಖಾಖಾಲಿ ಜೀವದಾನತೆ ಮರಣ ಮಿಳತಾ ಅಂತೇಳಿ ಕರೆ ಭಾಳ ಚಂದ ಹೇಳ್ತಾರೆ. ಯಾವ ಸಮಯದೊಳಗೆ ಸುಖ ಅನ್ನುವ ನೆಳ್ಳನ್ನು ಕೊಡಬೇಕು, ಯಾವ ಸಮಯದೊಳಗೆ ಬಿಸಿಲು ಅನ್ನುವಂಥ ದುಃಖವನ್ನು ಕೊಡಬೇಕಂತೇಳಿ ನಿನಗೆ ಗೊತ್ತೈತಿ. ನಿನ್ನ ಒಂದು ಕರುಣೆಯ ಛತ್ರದೊಳಗೆ, ಛಾಯೆ ಒಳಗೆ ಜನ್ಮ ಪ್ರಾಪ್ತಿಯಾಗತೈತಿ, ನಿನ್ನ ಒಂದು ಕೃಪಾ ಛತ್ರದೊಳಗನ ಮೋಕ್ಷ ಸಿಗತೈತಿ ಅಂತ ಹೇಳಿ ಕರೆ ಹೇಳಿದಾರ. ಹಂಗೆ ಮಹಾತ್ಮರ ಕರುಣೆಯೊಳಗೆ ಆನಂದ ಐತಿ, ಮಹಾತ್ಮರ ಒಂದು ಕರುಣೆಯೊಳಗಿದ್ದಂತಹ ಸುಖ ಮತ್ತೆಲ್ಲಿನೂ ಇಲ್ಲ. ಹಿಂಗೆ ಸಿದ್ಧಾರೂಢಪ್ಪಗಳು, ಮಡಿವಾಳೇಶ್ವರ ಮಹಾಸ್ವಾಮಿಗಳು ಅನೇಕ ಲೀಲೆಗಳನ್ನು ಗರಗ ಪುಣ್ಯಕ್ಷೇತ್ರದೊಳಗೆ ಮಾಡಿದರು. ಏನಾಗಿತ್ತು, ಒಂದು ಗರಗದೊಳಗಿಂದ ಒಂದು ಇಪ್ಪತ್ತು ವರ್ಷದ ಹುಡುಗ ಹಾವು ಕಡಿದು ಸತ್ತಿತ್ತು. ಅದನ್ನು ಸಿದಿಗಿ ಮೇಲೆ ಹೊತ್ಕೊಂಡು ಎಲ್ಲರೂ ದುಃಖ ಮಾಡ್ಕೊತ ಮಣ್ಣು ಕೊಡ್ಬೇಕಂತ ಹೊಂಟಿದ್ರು. ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ಮಠದ ಮುಂದೆ ದಾಟಿ ಸ್ಮಶಾನಕ್ಕೆ ಹೋಗೋದೀಗ ಅದ್ರ ದಾರಿ. ಕಟ್ಟಿ ಮೇಲೆ ಸಿದ್ಧಾರೂಢರು ಮಡಿವಾಳೇಶ್ವರ ಮಹಾಸ್ವಾಮಿಗಳ ಕುಂತರ ದೊಡ್ಡದು ಒಂದು ಬನ್ನಿ ಗಿಡ ಇವತ್ತಿನ ಮಟಾನೂ ಸಹಿತ ಆ ಬನ್ನಿ ಗಿಡ ಐತಲ್ಲಿ. ಆ ಬನ್ನಿ ಗಿಡದ ಕಟ್ಟಿ ಮೇಲೆ ಕುಂತಾರ. ಹುಡುಗನ ತಾಯಿ ಓಡಿ ಬಂದಕಿನ ಮಡಿವಾಳೇಶ್ವರ ಮಹಾಸ್ವಾಮಿಯ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಸದ್ಗುರುನಾಥ, ಬಾಳಿ ಬದುಕಬೇಕಾದಂಥ ನನ್ನ ಮಗ ಸತ್ತಾನ, ಕರುಣಾಮೂರ್ತಿಯಾದಂಥ ನೀನು ನನ್ನ ಮಗನ ಉದ್ಧಾರ ಮಾಡಬೇಕು ಸದ್ಗುರುನಾಥ, ನನ್ನ ಮಗನ ಹೊಳ್ಳಿ ಜೀವಂತ ಮಾಡು ಅಂತ ಹೇಳಿ ಕರ್ ಬೇಡ್ಕೊಳ್ಳಕತ್ಲು. ಆವಾಗ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಏನು ಹೇಳಿದ್ರಂದ್ರೆ, ಸಿದ್ಧಾರೂಢರನ್ನ ತೋರಿಸಿ ಈ ಸಿದ್ಧಾರೂಢನ ಪಾದವನ್ನು ತೊಳೆದು ಆ ಹೆಣದ ಮೇಲೆ ವಜ್ರಪ ಅಂದ್ರಂತ. ಸಿದ್ಧಾರೂಢರ ಪಾದವನ್ನು ತೊಳೆದು ಪಾದೋದಕವನ್ನು ಹೆಣದ ಮೇಲೆ ಒಜ್ಜಿದ್ರೆ ಹೊಳ್ಳಿ ಹೆಣಕ್ಕೆ ಜೀವ ಬಂತು. ಹಿಂಗೆ ಸಿದ್ಧಾರೂಢರ ಮಹಿಮೆ ಎಷ್ಟು ದೊಡ್ಡದಂತ ಹೇಳಿಕಾರ ಗುರುನಾಥಾರೂಢರ ಭಕ್ತರಿಗೆ ತೋರಿಸಿಕೊಟ್ಟಿದ್ರು. ಗರಗದೊಳಗೆ ಕುಂತ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹೇಳ್ತಿದ್ರಂತ, ನಿಮ್ಮ ಮನೆಯೊಳಗೆ ಅನ್ನಪೂರ್ಣೇಶ್ವರಿ ಶಾಶ್ವತವಾಗಿ ಉಳಿಬೇಕಪ್ಪ ಅಂದ್ರೆ ಸಿದ್ಧಾರೂಢನ ಮಠಕ್ಕೆ ಹೋಗಿ ಸೇವಾ ಮಾಡ್ರು, ಅನ್ನ ದಾಸೋಹವನ್ನು ಮಾಡ್ರು ಅಂತಿದ್ರಂತ. ಮತ್ತು ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರಿಗೆ ಭಕ್ತರು, ಯಪ್ಪ ತಲೆ ಮೇಲೆ ಬೆಂಕಿ ಇಟ್ಟರೂ ನೀವು ಸುಮ್ಮನೆ ಕುಂತ್ರಿ, ಬಾರ್ಕೋಲ್ನಿಂದ ಹೊಡೆದ್ರೂ ಸುಮ್ಮನೆ ಕುಂತ್ರಿ, ಹಾಳ ಬಾವಿ ಒಳಗೆ ಚೆಲ್ಲಿದರೂ ಸುಮ್ಮನೆ ಕುಂತ್ರಿ, ಈ ಶಕ್ತಿ ನಿಮಗೆ ಹೆಂಗೆ ಬಂತ್ರಿ ಅಪ್ಪ ಅಂತ ಕೇಳಿದಾಗ, ಗರಗದ ಮಡಿವಾಳೇಶ್ವರ ಅನ್ನುವ ಮಹಾತ್ಮನ ಒಂದು ಕೃಪಾ ಆಶೀರ್ವಾದ ನನಗಾಗೈತು, ಅವನ ಒಂದು ಪರುಷ ಹಸ್ತದ ಸ್ಪರ್ಶ ನನಗಾಗಿದ್ದಕ್ಕಾಗಿ ನಾನು ಒಂದು ಪರುಷ ಮನಿ ಆದಂಗಾಗಿದ್ದೇನೋ ಅಂತ ಸಿದ್ಧಾರೂಢರು ಹೇಳ್ತಿದ್ರಂತ ನೋಡ್ರಿ. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸಿದ್ಧಾರೂಢರ ಮಹಿಮೆಯನ್ನು ಹೇಳ್ತಾರೆ, ಸಿದ್ಧಾರೂಢರು ಮಡಿವಾಳೇಶ್ವರ ಮಹಾಸ್ವಾಮಿಯ ಮಹಿಮೆಯನ್ನು ಹೇಳ್ತಾರೆ. ಹಿಂಗೆ ಇಂತಹ ಮಹಾತ್ಮರ ಬಗ್ಗೆ ಚಿಂತನೆಯನ್ನು ಮಾಡೋದು, ಇಂತಹ ಮಹಾತ್ಮರ ಒಂದು ಅಧ್ಯಯನವನ್ನು ಮಾಡೋದು, ಇಂತಹ ಮಹಾತ್ಮರ ಸ್ಮರಣೆ ಮಾಡೋದಂದ್ರೆ ಭಾಳ ಜನ್ಮದ ಪುಣ್ಯ ಇದ್ದವರಿಗೆ ಮಾತ್ರ ಸಾಧ್ಯ ಐತೆ. ಅದಕ್ಕಾಗಿ ನಾವೆಲ್ಲರೂ ನಿಶ್ಚಿತವಾಗಿಯೂ ಪುಣ್ಯ ಮಾಡಿದೆವು. ಅದಕ್ಕಾಗಿ ಇಂತಹ ಸತ್ಸಂಗವನ್ನು ನಾವು ಕುಂತಲ್ಲೇನ ಮಾಡಾಕತ್ತೀವಿ. ಶ್ರಾವಣ ಮಾಸದ ಇಪ್ಪತ್ತೆರಡನೇ ದಿವಸ ಸದ್ಗುರು ಮಡಿವಾಳೇಶ್ವರರ ಕೃಪಾದೃಷ್ಟಿ, ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.